ಮೇಲೆ ಎತ್ತಂಡಲ್ಲಿ ಕಡೆಗೆ ಅದು ಯಾವುದೋ ಒಂದು ಮಾಡಿಬಿಟ್ಟು ಹೋಗಿ ಎಲ್ಲ ಒಂದು ಮಾಡ್ತಾರೆ ಅಂತ ಮಾಡ್ತಾರೆ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ 1.30, 1,30,000ನಾ?
ಇವು 1.30.
ಅಲ್ಲೂ ಎರಡಲ್ಲ.
ಎರಡೆರಡಲ್ಲ.
ಬೇಸಾಯ ಮಾಡಿದ್ದೀರಾ?
ಹ್ಞೂ.
ಹ್ಞೂ. hallikar ತಳಿ ಅಲ್ವಾ?
ಹ್ಞೂ, hallikar.
ಏನು ಸಂತೆ ಸ್ವಲ್ಪ ಸುಮಾರು ಅಲ್ವಾ?
ಹ್ಞೂ, ಸುಮಾರು.
ಅಲ್ವಾ? ಜಾತ್ರೆ ಶುರು ಆಗ್ಬೇಕೀಗ. ಹಾಂ, ಅದು ನಿಮ್ಮವ್ವ? ಅದ್ಯಾರೋ ಗೊತ್ತಾಗಲಿಲ್ಲ, ಬೇರೆ. ನೋಡಿರಾ? ನೋಡಿರಾ? ಹಾಂ, ಆಯ್ತಾ? ಸೆಲೆಕ್ಟ್ ಆಯ್ತಾ?
ಹಾಂ, ಸೆಲೆಕ್ಟ್ ಆಗಿ ತೊಗೊಂಡವ್.
ಹೌದಾ? ಓ, ಪರವಾಗಿಲ್ಲ ಹಂಗಾರೆ. ಇವು ನಿಮ್ಮವ್ವ?
ಹಾಂ,
ಹಾಂ ಸರ್, ಬೆಲೆ?
ಮೇಲೆ ಒಂದು.
1.10. ಹೋರಿಗಳಲ್ವಾ?
ಹ್ಞೂ.
ಹ್ಞೂ. ಯಜಮಾನ ನಿಮ್ಮವ್ವ?
ಹಾಂ, ಅಲ್ಲೇ ಕೊಡ ಬೇರೆಯವರು
ಹಾಂ, ಬೇರೆ. ಏನು ಬೆಲೆ ಕಟ್ಟೋರು?
ಏನು ಅದು ಗೊತ್ತು, ಅವು ನಮ್ಮ ಇವು.
ಯಾವ ಇವ? ಇವೇನು ಬೆಲೆ ಕಟ್ ನಿಮ್ದ ಇದು?
ಹಾಂ, ಇವು ನಮ್ಮ.
ಏನು ಬೆಲೆ ಕಟ್ಟಿರ ಸರ್?
ಇವಕ್ಕೆ 1.40.
1.40. ಹೋರಿಗಳ?
ಹಾಂ, ವರಿ ಅದು ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ? ಓ, ಪರವಾಗಿಲ್ಲ. ಏನು ಕೊಂಬು ಜಾಸ್ತಿ ಇದೆ?
ಯಾವ ಸಣ್ಣ ಕರಿನಿಂದ ಹಂಗೆ ಅದು.
ಹೌದಾ?
ಹಾಂ, ಜಾತಿ ತಳ ಬೆಳೆದಿಟ್ಟು ಅದು ಬೆಳೀಲಿಲ್ಲ.
ಇದು ಕೊಂಬು ಜಾಸ್ತಿ ಇದೆ, ಇದು ಉದ್ದ ಬೆಳೆದು ಬಿಡಲ್ವಾ? ಬೆಳೀಲಿಲ್ಲ. ಹೋಗ್ಬೋದು, ಹತ್ರ ಹೋಗ್ಬೋದಾ?
ವರ್ರಿ ಏನು ಮಾಡೋದು.
ಕೊಂಬು ಚೆನ್ನಾಗಿದೆ ಸರ್, ಪರವಾಗಿಲ್ಲ. ಹಾವೇರಿಯವರು ಆಗಲೇ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ?
ಹಾಂ, ಅದೇ ಆ ಕಡೆ.
ಹೌದಾ? ಹಾಂ, ಸರಿ ಸರಿ.
ಚೆನ್ನಾಗದ.
ಹ್ಞೂ, ಮಾಡಿ ಮಾಡಿ. ಹಾವೇರಿ ನಡೆಯುತ್ತಲ್ವ ದನಗಳ ಜಾತ್ರೆ?
ಹ್ಞೂ, ನಡೀತು.
ಯಾವಾಗ
ಅದು ಹಾವೇರಿದು ಪ್ರತಿ ಗುರುವಾರ ಅದು.
ಅದು? ಇವತ್ತೇ ಗುರುವಾರ ಇವತ್ತೇನಾ?
ಹ್ಞೂ.
ಹ್ಞೂ. ಎಲ್ಲಿ ನಡೆಯುತ್ತೆ ಹಾವೇರಿಯಲ್ಲಿ ಜಾಗ?
ಆ ಕಡೆ ಸಿಟಿಯಿಂದ ಒಂದೀಟು ಹೊರಗೆ.
ಹೌದಾ? ಬನ್ನಿ ಬನ್ನಿ.
ನಿಧಾನಕ್ಕೆ ಮಾಡ್ರಿ ವಿಡಿಯೋ.
ಆಯ್ತು ಆಯ್ತು ಆಯ್ತು.
ಒಳ್ಳೆ ನಮಸ್ತೆ.
ಆರಾಮ?
ಹಾಂ,
ಯಾವ ಬಸ್ಸಿಗೆ ಬಂದ್ರಿ?
ನಾನು 5:45.
ನಾನು ಮುಂಚೆ ಬರ್ತಾ ಇದ್ದೆ, ಈಗ ಬಿಟ್ಬಿಟ್ಟಿದ್ದೆ ಒಂದು ವರ್ಷ.
ಹಾಂ, ಹ್ಞೂ. ಏನು ಮಾಡೋಣ, ವಿಡಿಯೋಗಳು ಬರ್ತಾ ಇಲ್ಲ, ಅಲ್ಲಿ ಸಿಗಲ್ಲ, ಹಿಂಗಾಗಿ ಮಾಡ್ಲೇಬೇಕು.
ಹ್ಞೂ. ಅಲ್ಲ, ವ್ಯೂಸ್ ಬರಬೇಕಲ್ಲ, ಹಂಗಾಗಿ ಇದು ಹೊಸ ಹೊಸ ಸಂತೆ ಮಾಡಿದರೆ ಜನ ನೋಡ್ತಾರೆ.
ಅದೇ ವ್ಯೂಸ್ ಬರ್ಬೇಕು. ಹ್ಞೂ ಹ್ಞೂ.
ಈಗ ನೆಕ್ಸ್ಟು ದೇವ್ರ ಗುಡ್ಡಕ್ಕೆ ಹೋಗ್ಬಿಡೋಣ,
ಎಲ್ಲಿದು?
ಆ ಕಡೆ ಬರುತ್ತೆ ಹಾವೇರಿ ಕಡೆ. ಹಾಂ,
ಏ ದೂರ ನೀನು.
ಅಲ್ಲ, ಒಳ್ಳೆ Karnataka ಫಸ್ಟ್ ಜಾತ್ರೆ ಅದು.
ಹ್ಞೂ ಹ್ಞೂ
ಹ್ಞೂ, ಯಾಕೋ ಸಂತೆ ಸುಮಾರಿದೆ.
ಹ್ಞೂ.
ಎಲ್ರಿಗೂ ನಮಸ್ಕಾರ. ದಿನಾಂಕ 19/9/2024. ನಾನಿವತ್ತು ಗಣಸಿಗೆ ಬಂದಿದ್ದೀನಿ, Arasikere taluk, Hassan ಜಿಲ್ಲೆ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಇತಿಹಾಸ ಪ್ರಸಿದ್ಧವಾದ ಸಂತೆ. ಈ ಸಂತೆಗೆ 100 ವರ್ಷ ಆಯಸ್ಸಾಗಿದೆ. ವೀಕ್ಷಕರೇ, ಸಂತೆಯ ದೃಶ್ಯಗಳು. ಒಂದು ಸಂತೆ 100 ವರ್ಷ ಅಂದರೆ ನಿಜಕ್ಕೂ ಒಂದು ಅಚ್ಚರಿನೇ. 100 ವರ್ಷ ಇತಿಹಾಸವಿರುವ gandasi ಸಂತೆ, Arasikere taluk, Hassan ಜಿಲ್ಲೆ, Gandasi hand post, APMC ಯಾರ್ಡಲ್ಲಿ. ನೋಡಿ ಸಂತೆಯ ದೃಶ್ಯಗಳು. ಈ ಸಂತೆಗೆ Karnataka ನಾನಾ ಮೂಲೆಗಳಿಂದ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. ಈ ಸಂತೆಯ ಭಾಗ ಆಗ್ತಾರೆ. ಈ ಸಂತೆಯ ಸಂತೋಷವನ್ನು ವೃದ್ಧಿ ಮಾಡ್ತಾರೆ. ಸಂತೆ ಅಂದರೆ ಒಂದು ಕೂಡು ಕುಟುಂಬ ಇದ್ದ ಹಾಗೆ.
ಯಜಮಾನ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾ.
1 ಲಕ್ಷ.
1 ಲಕ್ಷ.
ಅರ್ಥ ಮಾಡಲ್ಲ ನೀನು.
ಹೋರಿಕರನಾ?
ಹಾ, ಹ್ಞೂ, ವಾರಿ.
ಹೋರಿನಾ? ಅಲ್ಲೂ ಆರಲ್ಲು.
ಆರಲ್ಲು.
ಅವು ನಿಮ್ಮವ?
ಅವು ನನ್ನವೇ.
ಎಷ್ಟು?
ಅವು 1.5 ಲಕ್ಷ.
1.40.
1.40. ಹಾಂ ಹಾಂ. ಅಲ್ಲೂ ಸರ್?
ಆರಲ್ಲು.
ಆರಲ್ಲು.
ಇವತ್ತು ಬಂದಿರೋ ಸರ್. ಹಾಂ, ಇವತ್ತೇನು ಬಂದಿಲ್ಲ ಏನು? ಈಗ ಇದನ್ನ ಅಪ್ಲೋಡ್ ಮಾಡಬೇಕು, ಎಡಿಟ್ ಮಾಡಬೇಕು ಅನ್ನೋ ನಾಳೆ.
ಯಜಮಾನ್ರೆ, ಈ ಸಂತೆಗೆ 100 ವರ್ಷ ಆಯಸ್ಸಾಗಿದೆಯಾ?
ಅವ ಆಗೈತೆ.
ಆಗಿದೆಯಾ? ಹಾಂ ಹಾಂ.
ಈ ಸಂತಿಗ
ಈ ಸಂಜೆ 100 ವರ್ಷ ಆಗಿಲ್ಲ ಸರ್.
ಅಲ್ಲಲ್ಲ, ಒಟ್ಟು ಗಂಡಸಿ ಸಂತೆಗಳನ್ನ ಆ
ಅಲ್ಲಿ ಇಲ್ಲಿ ಬಂದಾಗಿಲ್ಲ ಗಂಟಿಲ್ಲ.
ಹಾ, ಆಯ್ತು, ಜಾಸ್ತಿ
ಕಡೆ ಈ ಕಡೆ ಆ ಕಡೆ ಈ ಕಡೆ
ಹಳೆ
ಆಯ್ತು ಸರ್ ಅದು.
ಸೇರಿ
ಸಂತಿ ಸಾವಿರಾರು 100 ವರ್ಷ ಅಲ್ಲ, ಬಹಳ ವರ್ಷ ಆಯ್ತು.
ಊರು ಆಯ್ತು, ಜಾಸ್ತಿ ಆಯ್ತು. 3 ತಲೆ ಕಡ್ದೋಯ್ತವು.
ಅದು
ಮೂರ್ನಾಲ್ಕು ತರ ಕಳೆದೈತಿ.
300 ವರ್ಷ, 300-400 ವರ್ಷ ಐತೆ.
1935 ಅಂತಂದ್ರು ಒಬ್ರು.
ಹಾ, ಇರ್ಬೋದು, ಕರೆಕ್ಟ್. ಹಾ,
1935 ಅಂದರೆ 65 ಇದು 24 ಅಂದರೆ 99 ವರ್ಷ, 100 ವರ್ಷ ಅಲ್ವಾ?
ಹ್ಮ್ ಹ್ಮ್ ಆಯ್ತು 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 ಆಯ್ತು.
ಅಲ್ವಾ? ಹ್ಞೂ ಹ್ಞೂ. 100 ವರ್ಷ ಆಯಸ್ಸು ಅಂದರೆ ಒಂದು ಸಂತೆಗೆ.
100 ವರ್ಷ ನಮಗೆ ಕಾಣಂಗೆ ಇರೋರೆ 100 ವರ್ಷ ಐತೆ.
ಹಾಂ ಹ್ಞೂ,
ಆಯ್ತು, ಮತ್ತೆ ಹಿಂದೆ ಆಯ್ತು ಬಿಡ, ಹಿಂದೆ ಅಲ್ಲಿ ಹಳೆ ಸಂತೆ ಇಲ್ಲ.
3 ತಲೆಮಾರು ಕಳೆದವು ಸರ್.
ಹೌದಲ್ಲ? ಹ್ಞೂ ಹ್ಞೂ
ಅದು ಸಹ ಮೊದ್ಲು ಅಲ್ಲಿತ್ತು ಹಳೆ ಸಂತೆ.
3 ತಲೆಮಾರು ಕಳೆದವು,
ಹಾಂ, ಅದೇ ಅದೇ, ಹೌದು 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 ಹೌದು
ಇದು ಯಾಕೆ ಆರಂಭಿಸಿ
3 ತಲೆಮಾರು ಕಳೆದವು.
ಹೌದು ಹೌದು.
ಬನ್ನಿ
ಅಲ್ಲಿ ಸಂತೆ ದಿನಸಿ ಸಂತೆ ನಡೀತಿತ್ತಲ್ಲ ಅಲ್ಲಿ ಅಲ್ವಾ?
ಹಾ, ಮೊದ್ಲೇ
ಹಾಂ,
ಆ ಕಡೆ ಆ ಕಡೆ.
ಹಿಂದೆ
ಆ ಕಡೆ ಇತ್ತು.
ಅಲ್ಲಿ ಆ ಕಡೆ ಬಿಡ್ರಿ, ಮೇಲ್ಗಡೆ ಇತ್ತು, ದಿವಸ ಅಂತಲ್ಲ, ಅಲ್ಲಿ ಮೇಲ್ಗಡೆ ಇತ್ತು.
ಹೌದು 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 ಹೌದು. 100 ವರ್ಷ ನೋಡಿ ಸಂತೆ
ಅಲ್ಲಿ ಕಾಲೇಜ್ ಮಾಡ್ಯಾರ ಏನು ಅಲ್ಲೆಲ್ಲ ಏನೋ
100 ವರ್ಷಕ್ಕಿಂತ ಜಾಸ್ತಿ ಆಯ್ತು ಬಿಡಿ ಸರ್.
ಜಾಸ್ತಿನೇ ಅಲ್ವಾ? ಹ್ಞೂ.
ಎಲ್ಲ 100 ವರ್ಷ.
ನಮ್ಮ ತಾತಾರ ಮಾಡಿರೋದು ನಮ್ಗೆ 55 ವರ್ಷ.
ನೋಡಿ ನೋಡಿ ನೋಡಿ, ಯಾರೋ ಹಿರಿಯರು ಒಂದು ಜಾಗದಲ್ಲಿ ಮಾಡ್ತಾರೆ ಅಲ್ವಾ?
ಹಾ,
ಆ ಜಾಗಕ್ಕೆ ಬಂದು ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ರಪ್ಪ ಅಂತೇಳಿ ಅಲ್ವಾ?
ಹ್ಞೂ, ಉರ್ಲಾಡಿ ಉಚ್ಚೋಡ ಕಾಲದ ಸಂತೆ.
ನಮ್ಮ ತಾತ ಮಾಡಿದ್ದದು ಸಂತೆ.
ಅಲ್ವಾ? ಈಗ ಯಾರೋ ಒಬ್ರು ಹಿರಿಯರು ಮಾಡ್ತಾರೆ, ನೀವು ಅಲ್ಲಿಗೆ ಬಂದು ನಿಮ್ಮ ಕಷ್ಟ ಸುಖ ಹಂಚ್ಕೊಳ್ಳಿ ಅಂತೇಳಿ
ಅಲ್ಲ, ಜನ ಎಲ್ಲ
ಹ್ಮ್ ಹ್ಮ್
ಅಲ್ವಾ?
ಸ್ಪಂದಿಸಿ ಉರ್ಲಾಡಕ್ಕೆ ಉಳ್ಕೊಂಡೈತೆ.
ಹ್ಮ್ ಹ್ಮ್
ಸಂತೆಯ ಉದ್ದೇಶನೇ ಅದು.
ಹ್ಮ್ ಅವರು ಸಂಜೆ ದೇವಸ್ಥಾನದಲ್ಲಿ ಅವ್ರ ಫೋಟೋ ಐತಿ.
ಯಜಮಾನ್ರ, ಏನು ಬೆಲೆ ಕಟ್ಟಿದ್ದೀರಾ? 1.15. ಹೋರಿಗಳ? ಹೋರಿ ಅಲ್ಲೋ ಅಲ್ಲ, hallikar ಅಲ್ವಾ?
ಒಂದಲ್ಲ ಐತೆ, ಒಂದಲ್ಲ ಇಲ್ಲ.
ಯಜಮಾನ್ ನಿಮ್ಮವ?
ನಮ್ಮ
ನಿಮ್ಮಲ್ವ?
आज बैठ ही रहेगा वो जरा।
ಯಜಮಾನ ನಿಮ್ಮವ ಅವರವ? ಏನು ಬೆಲೆ ಕಟ್ಟೋರು? ಹೌದಾ? ಎಲ್ರಿಗೂ ನಮಸ್ಕಾರ. ಸೆಪ್ಟೆಂಬರ್ 19, 2024 ಗುರುವಾರ. ನಾನಿವತ್ತು ಗಂಡಸಿಗೆ ಬಂದಿದ್ದೀನಿ. Gandasi hand post APMC ಯಾರ್ಡಲ್ಲಿ ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಈ ಸಂತೆಗೆ 100 ವರ್ಷ ಆಯಸ್ಸಾಗಿದೆ. hallikar ತಳಿ ಜಾಸ್ತಿ ಬರುತ್ತೆ ಮತ್ತು ಈ ಸಂತೆಗೆ ಬೇರೆ ಬೇರೆ ಕಡೆಯಿಂದನೂ ಬರ್ತಾರೆ. ನಾಡಿನ ಮೂಲೆ ಮೂಲೆಯಿಂದ ಕೂಡ ಈ ಗಂಡಸಿ ಸಂತೆಗೆ ಬರ್ತಾರೆ, ಸಂತೆಯ ಭಾಗ ಆಗ್ತಾರೆ. Arasikere taluk, Hassan ಜಿಲ್ಲೆ, ತುಂಬ ಎತ್ತರವಾದ ಪ್ರದೇಶದಲ್ಲಿ ಸಂತೆ ನಡೆಯುತ್ತಿದ್ದು ಈಗಾಗಲೇ ಸಂತೆ ಸೇರಿದೆ. ಯಜಮಾನ್ರೆ, ಒಂದು 100 ವರ್ಷ ಆಗಿದೆ ಅಲ್ವಾ ಸಂತೆಗೆ?
ಆಯ್ತು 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 ಆಯ್ತು.
ಆಗಿದೆ ಅಲ್ವಾ? ಹ್ಞೂ ನೋಡಿ, ಒಂದು ಸಂತೆಗೆ 100 ವರ್ಷ ಅಂದರೆ ಯಜಮಾನ್ರು ಹೇಳ್ತಿದ್ರು 1935 ಅಂತ ಹೇಳ್ತಿದ್ರು. ಹ್ಞೂ ಇದ್ಯಾರು ಗೊತ್ತಾಗಲಿಲ್ಲ. ಇದು ಹೋಗಿದಲ್ವ, ಯಾವ್ದು ತಿಂಡಿಗೆ ಹೋಗಿರ್ಬೇಕು. ಸ್ನೇಹಿತರ, ಗಂಡಸಿ ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. Arasikere taluk, Hassan ಜಿಲ್ಲೆ. ಪ್ರತಿ ಗುರುವಾರ ಇಲ್ಲಿ ಈ ಸಂತೆ ನಡೆಯುತ್ತೆ APMC ಯಾರ್ಡಲ್ಲಿ, ಗಂಡಸಿ ಹ್ಯಾಂಡ್ ಪೋಸ್ಟ್ ಹತ್ರ. ಇತಿಹಾಸ ಪ್ರಸಿದ್ಧವಾದ ದನಗಳ ಸಂತೆ. ಬನ್ನಿ ಸಂತೆ ಒಳಗೆ ಹೋಗೋಣ. ಇವತ್ತು ಯಾವ್ಯಾವ ತಳಿ ಬಂದವೆ, ಏನೇನು ಬೆಲೆಗಳಿದಾವೆ. ಯಜಮಾನ್ರೆ, ನಿಮ್ಮವ ಏನು ಬೆಲೆ ಕಟ್ಟಿದ್ರು?
35. ಹಾಂ, ನಮ್ಮಣ್ಣ. ನಾವು ತಗೊಂಡಿದ್ದೀವಿ ಅಣ್ಣ 60.
ತಗೊಂಡ್ರ? 61 ಹಸುಗಳಲ್ವಾ?
ಹ್ಞೂ, ಗಬಾಗಿ ಗಬಾಗಿ.
ಹಬ್ಬಾಗಿದಾವ? ಹ್ಞೂ.
ಹಿಂದೆ ಹಿಂದೆ ಹೋಗಿ ಒತ್ತವು.
ಕೇಳೋ ನೀವು ಕೇಳ್ತಿರಲ್ಲ ದುಡ್ಡಿಗೆ.
ಹ್ಞೂ.